ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ ಇದೆಂತ ಪೊಲೀಸ್ ಆಟ? ಇದು ಪೊಲೀಸ್ ಠಾಣೆಯೋ ಇಲ್ಲ ಇಸ್ಪೇಟ್ ಅಡ್ಡೆನಾ? ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವರೇ ನೋಡಿ ಈ ಪೊಲೀಸರ ಆಟ. ಇಸ್ಪೀಟ್ ಅಡ್ಡೆ ಆಯ್ತಾ ಹಾಗಾದ್ರೆ ವಾಡಿ ಪೊಲೀಸ್ ಠಾಣೆ? ಪೊಲೀಸ್ ಠಾಣೆಯಲ್ಲಿ ರಾಜಾರೋಷವಾಗಿ ಇಸ್ಪೀಟ್ ಆಟ ನಡೀತಾ ಇದೆ. ಠಾಣೆಯಲ್ಲೇ ಇಸ್ಪೀಟ್ ಆಟ ಆಡ್ತಾ ಇರೋ ವಾಡಿ ಪೊಲೀಸರು, ಖಾಕಿ ಬಟ್ಟೆಯಲ್ಲೇ ರಮ್ಮಿ ಇಸ್ಪೀಟ್ ಆಟ ಆಡ್ತಿರೋ ಪೊಲೀಸರು. ವಾಡಿ ಪೊಲೀಸ್ ಠಾಣೆಯ ಮೊದಲನೇ ಅಂತಸ್ತಿನಲ್ಲಿ ಇಸ್ಪೀಟ್ ಆಟ ನಡೀತಾ ಇದೆ. ನಿಮಗೆ ಆ ದೃಶ್ಯವನ್ನ ತೋರಿಸ್ತೀವಿ ನೋಡಿ. ಸಾರ್ವಜನಿಕರು ಇಸ್ಪೇಟ್ ಆಡಿದ್ರೆ ದಾಳಿ ಮಾಡಿ ಕೇಸ್ ಹಾಕ್ತಾರೆ. ಕರ್ತವ್ಯ ಜವಾಬ್ದಾರಿ ಮರೆತು ಠಾಣೆಯಲ್ಲೇ ಪೊಲೀಸರ ಇಸ್ಪೇಟ್ ಆಟ ನಡೀತಾ ಇದೆ. ಇದಕ್ಕೇನ್ ಹೇಳಬೇಕು? ಇಸ್ಪೀಟ್ ಆಟ ಆಡೋ ಪೊಲೀಸರ ಮೇಲೂ ಕೂಡ ಕೇಸ್ ಹಾಕಿ ಅವರನ್ನ ಅರೆಸ್ಟ್ ಮಾಡಿ. ಸಾಮಾಜಿಕ ಜಾಲತಾಣದಲ್ಲಿ ಪೊಲೀಸರ ಇಸ್ಪೀಟ್ ಆಟ ಈಗ ವೈರಲ್ ಆಗ್ತಾ ಇದೆ ಎಲ್ಲಾ ಕಡೆ. ನೀವು ನೋಡ್ಬೋದು, ದೃಶ್ಯವನ್ನ ತೋರಿಸ್ತೀವಿ ನೋಡಿ. ಪೊಲೀಸ್ ಸಿಬ್ಬಂದಿ ಇಸ್ಪೀಟ್ ಆಟದ ಬಗ್ಗೆ ಮೇಲಾಧಿಕಾರಿಗಳಿಗೆ ಗೊತ್ತಿಲ್ವಾ ಹಾಗಾದ್ರೆ? ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ವಾಡಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಆಟ ಆಗ್ತಿರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದು ನೋಡಿ. ಇದು ಯಾರೋ ಪುಣ್ಯಾತ್ಮ ವಿಡಿಯೋ ಮಾಡಿ ವೈರಲ್ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ ವಾಡಿ ಪೊಲೀಸ್ ಠಾಣೆಯಲ್ಲಿ ನಡೀತಿರುವಂಥ ಇಸ್ಪೀಟ್ ಆಟ, ರಮ್ಮಿ ಆಟ. ಈಗ ಎಲ್ಲೇ ಏನೇ ಆ ಜನ ಎಲ್ಲ ಸೇರ್ಕೊಂಡು ಇಸ್ಪೀಟ್ ಆಡಿದ್ರೆ ಅಲ್ಲಿ ಹೋಗ್ತಾರೆ, ರೇಡ್ ಮಾಡ್ತಾರೆ, ಕೇಸ್ ಹಾಕ್ತಾರೆ, ಎಲ್ಲವೂ ಮಾಡ್ತಾರೆ. ಯಾರು ಮಾಡ್ತಾರೆ? ಪೊಲೀಸವರೇ ಮಾಡ್ತಾರೆ. ಆದ್ರೆ ಪೊಲೀಸ್ ಠಾಣೆಯಲ್ಲೇ ಈ ರೀತಿ ಆದ್ರೆ ಮತ್ತೆ ಜನರು ಏನ್ ಮಾಡ್ತಾರೆ? ನೆಕ್ಸ್ಟು ರಾಜಾರೋಷವಾಗಿ ಆಡಕ್ ಶುರು ಮಾಡ್ತಾರೆ, ಇವರೇ ಹೀಗೆ ಮಾಡಿದಾರಲ್ಲ ಅಂತ. ಯಾರು ಇದಕ್ಕೆ ಹೊಣೆ? ಇಂಥವರಿಗೆ ಏನ್ ಶಿಕ್ಷೆ ಕೊಡಬೇಕು ನೀವೇ ಹೇಳಬೇಕು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ವಾಡಿ ಪೊಲೀಸ್ ಠಾಣೆ ಇದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ವಾಡಿ ಪೊಲೀಸ್ ಠಾಣೆ. ಠಾಣೆಯಲ್ಲಿ ಪೊಲೀಸರ ಇಸ್ಪೀಟ್ ಆಟದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ ಈ ಒಂದು ಪೊಲೀಸರ ಇಸ್ಪೀಟ್ ಆಟ, ಇಸ್ಪೀಟ್ ಅಡ್ಡೆ ಆಯ್ತಾ ವಾಡಿ ಪೊಲೀಸ್ ಠಾಣೆ ಹಾಗಾದ್ರೆ?
ಪೊಲೀಸ್ ಠಾಣೆಯಲ್ಲಿ ನಿಶ್ಚಿತ್ತೆಯಿಂದ ರಾಜಾರೋಷವಾಗಿ ನೋಡಿ ಆಡ್ತಾ ಇದ್ದಾರೆ ಪೊಲೀಸರು. ಖಾಕಿ ಬಟ್ಟೆಯಲ್ಲೇ, ಅದು ಯೂನಿಫಾರ್ಮ್. ಕೆಲವರು ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಕೆಲವರೆಲ್ಲ ಯೂನಿಫಾರ್ಮ್ ತೆಗೀಲೇ ಇಲ್ಲ. You with uniform ಅಲ್ಲಿ ಅವರು ರಮ್ಮಿ ಆಟವನ್ನ ಆಡ್ತಾ ಇದ್ದಾರೆ ರಾಜಾರೋಷವಾಗಿ. ಇದರ ಬಗ್ಗೆ.